ಕಲ್ಯಾಣ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ 25ನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಲಾಂಛನ ಬಿಡುಗಡೆ ಹಾಗೂ ಹಿರಿಯ ಅಧಿಕಾರಿಗಳೊಂದಿಗೆ ಸಾರಿಗೆ ಸಚಿವ ರಾಮಲಿಂಗಾ ರೆಡ್ಡಿ ವಿಜಯಪುರದಲ್ಲಿಂದು ಸಭೆ ನಡೆಸಿದರು. ಬಳಿಕ ಅವರು ವಿಜಯಪುರ ಜಿಲ್ಲೆಗೆ ಹೆಚ್ಚುವರಿ ಬಸ್ ನೀಡಲು ನಿರ್ಧರಿಸಲಾಗಿದ್ದು, 66 ಬಸ್ಗಳಿಗೆ ಟೆಂಡರ್ ಕರೆಯಲಾಗಿದೆ. ಡಿಸೆಂಬರ್ ನಂತರ ಬಸ್ಗಳು ಸೇರ್ಪಡೆಯಾಗಲಿವೆ ಎಂದು ಹೇಳಿದರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾರಿಗೆ ಬಸ್ ಸೇವೆ ಹೆಚ್ಚಳವಾಗಲಿದ್ದು, ಇದರಿಂದ ಈ ಭಾಗದ ಜನರ ಸಂಚಾರಕ್ಕೆ ಅನುಕೂಲವಾಗಲಿದೆ. ಜೊತೆಗೆ ಸಾರಿಗೆ ಸಂಸ್ಥೆಗೆ ಅಗತ್ಯವಿರುವ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಲಾಗುವುದು ಎಂದು ಹೇಳಿದರು.
ವಿಶೇಷವಾಗಿ ಭಾಳಷ್ಟು ಜನ ಇದೇ FCನೇ ಮಾಡ್ಕೊಂಡಿರೋದಿಲ್ಲ. ಬೆಂಗಳೂರಲ್ಲೂ ಅಷ್ಟೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ವಿಶೇಷವಾಗಿ ಮಕ್ಕಳು ಓಡಾಡುವಂಥ ವಾಹನಗಳು ಸುರಕ್ಷತೆಗೆ ಹೆಚ್ಚು ಆದ್ಯತೆ ಕೊಡಬೇಕು, ಅದನ್ನು ಕೂಡ ಹೇಳಿದ್ದೀನಿ. ಮತ್ತು ಜೊತೆಗೆ ರೋಟೀನಾಗಿ ಉಳಿದಿರ್ತಕ್ಕಂಥ ಕೆಲಸಗಳು, ಇದು ಓವರ್ಲೋಡ್ ಹಾಕುವಂಥದ್ದು ಮತ್ತು ಲೈಸೆನ್ಸು, ಹೆಲ್ಮೆಟ್ಟು ಈ ಥರದ್ದು ಕೂಡ ಮಾಡ್ತಾ ಇರ್ತಾರೆ. ರಿಕ್ರೂಟ್ಮೆಂಟು ಈಗ ಹಿಂದಿನ ಥರ ಭಾಳ ಶಾರ್ಟೇಜ್ ಇತ್ತು ನಮಗೆ ಎಂಪ್ಲಾಯಿ, ಇದು ನಮ್ಮ ಸ್ಟಾಫು ಸ್ವಲ್ಪ ಸುಧಾರಣೆ ಆಗಿದೆ. ಮತ್ತು ಇನ್ನೂ ಒಂದು 75 ಜನ ಬರ್ತಾರೆ, ಆಗ ಇನ್ನೂ ಸ್ವಲ್ಪ ಸುಧಾರಣೆ ಆಗುತ್ತೆ.